ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಸರ್ಕಾರ ಈಗ ಯಾವ ಹಂತಕ್ಕೆ ಬಂದು ನಿಂತಿದೆ ಅಂದರೆ, ಒಂದು ಕಡೆಯಿಂದ Siddaramaih ಅವರ ವಿರುದ್ಧ ಶಾಸಕರೆಲ್ಲ ಸಿಡಿದು ಬಿದ್ದಿದ್ದಾರೆ. ಅದರ ಬೆನ್ನಲ್ಲೇ Dk Shivakumar ಅವರು ಮೆಗಾ ಆಪರೇಷನ್ ಅನ್ನ ಈಗ ಶುರು ಮಾಡಿದ್ದಾರೆ. ಅದು ಕೂಡ ಗೋವಾದ ಲಿಂಕ್ ಕೂಡ ಇಲ್ಲಿ ಬ್ಲಾಸ್ಟ್ ಆಗಿದೆ. ಅದು ಅಧಿವೇಶನ ನಡೀತಾ ಇರುವಂತಹ ಹೊತ್ತಿನಲ್ಲಿಯೇ ಗೋವಾದ ಈ ಲಿಂಕ್ ಬ್ಲಾಸ್ಟ್ ಆಗಿರೋದು ಈಗ ಸಖತ್ ಕ್ಯೂರಿಯಾಸಿಟಿಯನ್ನು ಮೂಡಿಸ್ತಾ ಇದೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ, ಏನಿದು ಗೋವಾದ ಲಿಂಕ್ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರು ಸೈಲೆಂಟ್ ಆಗಿದ್ರು. ಯಾಕೆಂದರೆ Dk Shivakumar ಅವರಿಗೆ ಸೋನಿಯಾ ಗಾಂಧಿ ಅವರು ಮತ್ತು ಹೈಕಮಾಂಡ್ ಒಂದು ಭರವಸೆಯನ್ನು ಕೊಟ್ಟಿತ್ತು, Siddaramaih ಅವರನ್ನು ಒಪ್ಪಿಸುವಂತಹ ಜವಾಬ್ದಾರಿ ನಮ್ಮದು, Siddaramaih ಅವರನ್ನು ಒಪ್ಪಿಸಿ ಸಂಕ್ರಾಂತಿ ಕಳೆದ ಬಳಿಕ ನಿಮ್ಮನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತೀವಿ ಅನ್ನುವಂತಹ ಭರವಸೆಯನ್ನು ಕೊಟ್ಟಿತ್ತು. ಹಾಗಾಗಿಯೇ Dk Shivakumar ಅವರು ಸೈಲೆಂಟ್ ಆಗಿದ್ದರು. ಆದರೆ ಇದ್ದಕ್ಕಿದ್ದ ಹಾಗೆ ಈಗ Dk Shivakumar ಅವರು ರೆಬಲ್ ಆಗಿದ್ದಾರೆ. ಅದಕ್ಕೆ ಕಾರಣ Siddaramaih ಬಣದ ನಾಯಕರು ನಡೆಸ್ತಾ ಇರುವಂತಹ ಆಪರೇಷನ್. ಆ ನಿಟ್ಟಿನಲ್ಲಿ ಈಗ Dk Shivakumar ಅವರು ಸಿಡಿದೆದ್ದು ನನ್ನ ದಾರಿ ನನಗೆ ಅನ್ನುವಂತಹ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಐವತ್ತೈದು ಪ್ಲಸ್ ಇಪ್ಪತ್ತೆರಡು ಅಂದರೆ ಒಟ್ಟಾರೆ ಎಪ್ಪತ್ತೇಳು ಜನ ನಾಯಕರ ಜೊತೆಗೆ ಡಿನ್ನರ್ ಮೀಟಿಂಗನ್ನು ಕೂಡ ಮಾಡಿದ್ದಾರೆ. ಇಪ್ ಐವತ್ತೈದು ಜನ ಎಮ್ ಎಲ್ ಎಗಳು ಮತ್ತು ಕಾಂಗ್ರೆಸ್ ನಾಯಕರು, ಮಾಜಿ ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಒಂದು ಕಡೆ ಸೇರಿ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಆ ಡಿನ್ನರ್ ಮೀಟಿಂಗ್ನಲ್ಲಿ Dk Shivakumar ಅವರು ಐವತ್ತೈದು ಜನ ಶಾಸಕರಿಗೆ ಬಂಪರ್ ಆಫರನ್ನು ಕೊಟ್ಟಿದ್ದಾರೆ. ಏನು ಆ ಆಫರ್ ಅನ್ನೋದನ್ನು ನಿಮಗೆ ಮುಂದೆ ಹೇಳ್ತೀನಿ. ಆದರೆ ಗೆಳೆಯರೆ, ಈಗ Dk Shivakumar ಅವರು ಈ ಹೆಜ್ಜೆಯನ್ನು ಇಡೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣ ಏನು ಅಂದರೆ, Siddaramaih ನವರು ಕುರ್ಚಿ ಬಿಡುವ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಯಾವಾಗಲಾದರೂ ಈ ಕುರ್ಚಿಯ ಬಡಿದಾಟ ಈಗ ಯಾವ ಹಂತಕ್ಕೆ ಹೋಗಿದೆ ಅಂದರೆ, ಅವರು ಕೊಡೋದಿಲ್ಲ, ಇವರು ಬಿಡೋದಿಲ್ಲ ಅನ್ನುವ ಮಟ್ಟಿಗೆ ಕುರ್ಚಿಯ ಬಡಿದಾಟ ತಾರಕಕ್ಕೇರಿದೆ. ಹಾಗಾಗಿಯೇ Dk Shivakumar ಅವರು ಈ ಬಾರಿ ಏನು ಬೇಕಾದರೂ ಆಗಲಿ, ನಾನಂತೂ ನನ್ನ ದಾರಿಯನ್ನು ನಾನು ಕ್ಲಿಯರ್ ಮಾಡ್ಕೊಳ್ತೀನಿ ಅನ್ನುವ ನಿಟ್ಟಿನಲ್ಲಿ ಈಗ ಸಿಡಿದೆದ್ದು ನಿಂತಿದ್ದಾರೆ. ಅದಕ್ಕೆ ಕಾರಣ ಯತೀಂದ್ರ Siddaramaih ಅವರು ಪದೇ ಪದೇ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ನಮ್ಮ ಅಪ್ಪಾಜಿನೇ ಐದು ವರ್ಷ ಸಿ ಎಂ ಆಗಿರ್ತಾರೆ, ಅದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಬದಲಾವಣೆ ಇಲ್ಲ ಅಂತ. ಮತ್ತೊಂದು ಕಡೆಯಿಂದ ಸತೀಶ್ ಜಾರಕಿಹೊಳಿಯವರು ಶಾಸಕರ ತಲೆಗಳನ್ನು ಕೌಂಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅವರು ಕೂಡ ಆಪರೇಷನ್ಗೆ ಇಳಿದು ಬಿಟ್ಟಿದ್ದಾರೆ. ಒಂದು ವೇಳೆ Siddaramaih ಅವರನ್ನ ಇಳಿಸಿದ್ರೆ ಬಂಡಾಯ ಸಾರೋದಕ್ಕೆ. ಆ ನಂತರದಲ್ಲಿ ಜಮೀರ್ ಅಹಮದ್ ಒಂದು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ, Siddaramaih ಅವರನ್ನ ಇಳಿಸುವಂತಹ ತಾಕತ್ತು ಗಂಡಸುತನ ಯಾರಿಗಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದೆಲ್ಲವೂ ಕೂಡ Dk Shivakumar ಅವರನ್ನ ಕೆರಳಿಸಿದೆ. ಹಾಗಾಗಿಯೇ ಬೆಳಗಾವಿ ಅಧಿವೇಶನದ ಸಮಯದಲ್ಲಿ ಐವತ್ತೈದು ಜನ ಶಾಸಕರು, ಇಪ್ಪತ್ತೆರಡು ಜನ ಎಂ ಎಲ್ ಸಿಗಳು ಮತ್ತು ಇಬ್ಬರು ಮಾಜಿ ಸಂಸದರ ಜೊತೆಗೆ ಸೀಕ್ರೆಟ್ ಆಗಿರುವಂತಹ ಡಿನ್ನರ್ ಮೀಟಿಂಗನ್ನು ಮಾಡಿದ್ದಾರೆ. ಆ ಡಿನ್ನರ್ ಮೀಟಿಂಗ್ನಲ್ಲಿ ಐವತ್ತೈದು ಜನ ಶಾಸಕರಿಗೆ ಬಂಪರ್ ಆಫರನ್ನು ಕೊಟ್ಟಿದ್ದಾರೆ Dk Shivakumar ಅವರು. ಏನು ಆ ಬಂಪರ್ ಆಫರ್ ಅಂತ ಈಗ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಆ ಒಂದು ಮೀಟಿಂಗ್ನಲ್ಲಿ ಗೋವಾದ ಉದ್ಯಮಿಗಳು ಕೂಡ ಕಾಣಿಸಿಕೊಂಡಿದ್ದಾರೆ. ಗೋವಾದ ಉದ್ಯಮಿಗಳ ಜೊತೆಗೆ ಈ ಎಲ್ಲ ಶಾಸಕರು ಮೀಟಿಂಗನ್ನು ಮಾಡಿದ್ದಾರೆ ಗೆಳೆಯರೆ. ಗೋವಾದ ಲಿಂಕ್ ಕೂಡ ಇದೆ. ಆಲ್ರೆಡಿ ಒಂದು ರೆಸಾರ್ಟ್ನಲ್ಲಿ ಐವತ್ತೈದು ರೂಮ್ಗಳು ಕೂಡ ಬುಕ್ ಆಗಿದೆ. Dk Shivakumar ಅವರು ಆಪರೇಷನ್ ಹಸ್ತವನ್ನು ಶುರು ಮಾಡಿಯೇ ಬಿಟ್ಟಿದ್ದಾರೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು Dk Shivakumar ಅವರು ಆಪರೇಷನ್ನಲ್ಲಿ ಯಾವ ಮಟ್ಟಿನ ಎಕ್ಸ್ಪರ್ಟ್ ಅಂತ. ಈಗ ಅದೇ ವಿಚಾರವಾಗಿ ತಮ್ಮ ಆ ಒಂದು ಎಕ್ಸ್ ಪರಿಣಿತಿ ಏನಿದೆಯಲ್ಲ, ಈಗ ಅವರು ತಮ್ಮ ಕುರ್ಚಿಗಾಗಿ ಅದನ್ನು ಈಗ ಎಲ್ಲವೂ ಕೂಡ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿಯೇ ಗೋವಾದ ಉದ್ಯಮಿಗಳ ಜೊತೆಗೆ ಕರ್ನಾಟಕದ ಕೆಲವು ಉದ್ಯಮಿಗಳ ಜೊತೆಗೆ Dk Shivakumar ಅವರು ಐವತ್ತೈದು ಜನ ಶಾಸಕರನ್ನ ಭೇಟಿ ಮಾಡಿಸಿದ್ದಾರೆ. ಯಾಕೆ ಭೇಟಿ ಮಾಡಿಸಿದ್ದಾರೆ ಅಂತ ಈಗ ಹೇಳ್ತಾ ಹೋಗ್ತೀನಿ. ಏನದು ಆಫರ್ ಅನ್ನೋದು ಕೂಡ ಈಗ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಉದ್ಯಮಿಗಳ ಕಡೆಯಿಂದ ಆಯಾ ಶಾಸಕರಿಗೆ, ಅಂದರೆ ಯಾರು Dk Shivakumar ಅವರಿಗೆ ಸಪೋರ್ಟ್ ಮಾಡ್ತಾರಲ್ಲ, ಮುಖ್ಯಮಂತ್ರಿ ಆಗೋದಕ್ಕೆ ಸಪೋರ್ಟ್ ಮಾಡ್ತಾರಲ್ಲ, ಅಂಥವರಿಗೆ ಉದ್ಯಮಿಗಳ ಅನು ಉದ್ಯಮಿಗಳ ಕಡೆಯಿಂದ ಒಂದಷ್ಟು ಅನುದಾನವನ್ನು ಕೊಡಿಸೋದಕ್ಕೆ Dk Shivakumar ಅವರು ರೆಡಿಯಾಗಿದ್ದಾರೆ. ಯಾಕೆಂದರೆ ಈಗ ಎಲ್ಲರೂ ಕೂಡ Siddaramaih ಅವರ ವಿರುದ್ಧ ಸಿಡಿದೆದ್ದು ನಿಂತಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಉತ್ತರ ಕರ್ನಾಟಕದ ಶಾಸಕರು Siddaramaih ಅವರ ವಿರುದ್ಧ ಯಾವ ಲೆವೆಲ್ಗೆ ತಿರುಗಿ ಬಿದ್ದಿದ್ದಾರೆ ಅಂದರೆ, ನಮ್ಮ ಕ್ಷೇತ್ರದಲ್ಲಿ ಯಾವ ಅಭಿವೃದ್ಧಿ ಕೆಲಸವನ್ನೂ ಮಾಡೋದಕ್ಕೆ ನಮಗೆ ಅನುದಾನ ಇಲ್ಲ, ನಮಗೆ ಅನುದಾನವನ್ನು ಕೊಡಿ, ನಾವು ನಿಮಗೆ ಭಿಕ್ಷೆ ಬೇಡಬೇಕಾ ಅನುದಾನಕ್ಕೋಸ್ಕರ, ಅಷ್ಟರ ಮಟ್ಟಿಗೆ ಕೈ ಮುಗಿದು ಕೇಳುವಂತಹ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಆದರೆ Siddaramaih ಅವರು ಇದಕ್ಕೆ ಕ್ಯಾರೆ ಅಂತಿಲ್ಲ. ಹಾಗಾಗಿಯೇ ಸಿ ಎಲ್ ಪಿ ಮೀಟಿಂಗ್ನಲ್ಲಿ ಬಹಳಷ್ಟು ಜನ ಶಾಸಕರು ಸಿಡಿದಿದ್ದಾರೆ. ಆ ನಂತರ ನಿಮಗೆ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಂಥವ್ರು ರಾಜು ಕಾಗೆ ಅವರು ಇರ್ಬೋದು, ಬಾಲಕೃಷ್ಣ ಅವರು ಇರ್ಬೋದು, ಈ ರೀತಿಯಾಗಿ ಬೇರೆ ಬೇರೆಯವರು ಓಪನ್ ಆಗಿಯೇ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಈ ಗ್ಯಾರಂಟಿಗಳನ್ನು ಕಿತ್ತು ಬಿಸಾಕಿ ಅಂತ. ಆದರೆ Siddaramaih ಅವರು ಅದನ್ನು ಕೇಳುವ ಹಂತದಲ್ಲಿಲ್ಲ. ಹಾಗಾಗಿಯೇ Dk Shivakumar ಅವರು ಒಂದು ಮಾಸ್ಟರ್ ಪ್ಲಾನನ್ನು ಮಾಡಿದ್ದಾರೆ. ಏನು ಅಂದರೆ, ಸರ್ಕಾರದ ಕಡೆಯಿಂದ ಏನು ಅನುದಾನ ಹೋಗಬೇಕಲ್ಲ, ಅದು ಉದ್ಯಮಿಗಳ ಕಡೆಯಿಂದ ಕ್ಷೇತ್ರದ ಅಭಿವೃದ್ಧಿಗೆ ಡೈವರ್ಟ್ ಮಾಡೋದಕ್ಕೆ, ನೀವು ಮುಂದೆಯೂ ಎಮ್ ಎಲ್ ಎ ಆಗಿರ್ತೀರಿ, ಈಗ ಚುನಾವಣೆಗೆ ಇನ್ನೂ ಮೂರು ವರ್ಷ ಇದೆ, ಉದ್ಯಮಿಗಳ ಕಡೆಯಿಂದ ನಿಮಗೆ ತಲುಪಬೇಕಾದ ಏನು ತಲುಪಬೇಕಲ್ಲ ಅದೆಲ್ಲವೂ ಕೂಡ ಈ ಉದ್ಯಮಿಗಳ ಕಡೆಯಿಂದ ನಿಮಗೆ ತಲುಪತ್ತೆ. ಕ್ಷೇತ್ರದಲ್ಲಿ ನೀವು ಕೆಲಸವನ್ನು ಶುರು ಮಾಡಿ, ಇನ್ನು ಮೂರು ವರ್ಷದಲ್ಲಿ ಅದು ಬಹಳ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ, ನಿಮ್ಮ ಕುರ್ಚಿಯು ಕೂಡ ಹಾಗೆಯೇ ಉಳಿಯುತ್ತೆ. ಹಾಗಾಗಿ ನನಗೆ ಸಪೋರ್ಟ್ ಮಾಡಿ ಅನ್ನುವಂತಹ ಆಫರನ್ನು ಕೊಟ್ಟಿದ್ದಾರೆ. ಈ ಆಫರನ್ನು ಉತ್ತರ ಕರ್ನಾಟಕ ಭಾಗದ ಬಹುತೇಕ ಶಾಸಕರು ಒಪ್ಪಿಕೊಂಡಾಗಿದೆ. ಆನಂತರ ಕೆಲವರಿಗೆ ಮಿನಿಸ್ಟರ್ ಪದವಿಯನ್ನು ಕೊಡೋದಾಗಿಯೂ ಕೂಡ ಡಿ ಕೆ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿಯೇ ಈಗ ಡಿ ಕೆ ಬಣದ ನಾಯಕರು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ದುದು.
ಏನು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ, ಈಗ ಇಕ್ಬಾಲ್ ಹುಸೇನ್ ಅವರು ಓಪನ್ ಆಗಿರುವಂತಹ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನು ಅಂದರೆ, ನನಗೆ ಎಮ್ ಎಲ್ ಎ ಆಗುವಂತಹ ಯೋಗ ಇತ್ತು, ಹಾಗಾಗಿಯೇ ನಾನು ಎಮ್ ಎಲ್ ಎ ಆಗಿದ್ದೆ. ಆದರೆ ಈಗ Dk Shivakumar ಅವರಿಗೆ ಮುಖ್ಯಮಂತ್ರಿ ಆಗುವಂತಹ ಯೋಗ ಬಂದಿದೆ. ಡಿಸೆಂಬರ್ನಲ್ಲೇ Dk Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಸ್ಟೇಟ್ಮೆಂಟ್ ಬಂತು. ಅದಾದ ಮೇಲೆ ಬಾಲಕೃಷ್ಣ ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟರು, Dk Shivakumar ಅವರು ಸಿ ಎಂ ಆಗಿಯೇ ಆಗ್ತಾರೆ, ಅದು ಕೂಡ ಇನ್ನೊಂದು ತಿಂಗಳಲ್ಲಿ ಅನ್ನುವಂತಹ ಸ್ಟೇಟ್ಮೆಂಟ್ ಬಂತು. ಇನ್ನು Dk Shivakumar ಅವರ ಆ ಒಂದು ಡಿನ್ನರ್ ಮೀಟಿಂಗ್ನಲ್ಲಿ ಉದ್ಯಮಿಗಳು ಕೂಡ ಕಾಣಿಸಿಕೊಂಡಂತಹ ಮೀಟಿಂಗ್ನಲ್ಲಿ ಯಾರ್ಯಾರು ಅಟೆಂಡ್ ಆಗಿದ್ರು ಅಂದರೆ, ಇಕ್ಬಾಲ್ ಹುಸೇನ್ ಅವರು ಅಟೆಂಡ್ ಆಗಿದ್ರು, ಆನಂತರ ಎಂ ಸಿ ಸುಧಾಕರ್ ಅಟೆಂಡ್ ಆಗಿದ್ದರು, ಬಾಲಕೃಷ್ಣ ಅಟೆಂಡ್ ಆಗಿದ್ದರು, ಮುನಿಯಪ್ಪನವರು ಅಟೆಂಡ್ ಆಗಿದ್ದರು. ಹೀಗೆ ದೊಡ್ಡ ದೊಡ್ಡ ನಾಯಕರಿಂದ ಹಿಡಿದು ಹಿರಿಯರಿಂದ ಹಿಡಿದು ಫಸ್ಟ್ ಟೈಮು ಅಥವಾ ಸೆಕೆಂಡ್ ಟೈಮ್ ಶಾಸಕರಾದವರು ಎಲ್ಲರೂ ಕೂಡ ಆ ಒಂದು ಮೀಟಿಂಗ್ನಲ್ಲಿ ಅಟೆಂಡ್ ಆಗಿದ್ದು. ಅದರಲ್ಲಿ ಬಹಳ ಈ ಒಂದು ಗಮನ ಸೆಳೆದಿದ್ದು ಏನು ಅಂದರೆ, ಶರಣ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿದ್ದಾರಲ್ಲ, ಅವರು ಆ ಒಂದು ಮೀಟಿಂಗ್ ಅಟೆಂಡ್ ಆಗಿದ್ದು. ಆನಂತರ ವಿಶ್ವಾಸ್ ವೈದ್ಯ ಅವರು ಅಟೆಂಡ್ ಆಗಿದ್ದು. ಹೀಗೆ ಸಾಲು ಸಾಲು ನಾಯಕರುಗಳು, ಸಾಲು ಸಾಲು ಶಾಸಕರುಗಳು ಆ ಒಂದು ಮೀಟಿಂಗ್ನಲ್ಲಿ ಅಟೆಂಡ್ ಆಗಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಡಿಸೆಂಬರ್ನಲ್ಲಿ ಅಧಿವೇಶನ ಮುಗೀತಾ ಇದ್ದ ಹಾಗೆ Dk Shivakumar ಅವರ ಆಪರೇಷನ್ ಶುರುವಾಗುತ್ತೆ. ಹತ್ತೊಂಬತ್ತನೇ ತಾರೀಕು Dk Shivakumar ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ ಅಧಿವೇಶನ ಮುಗಿತಾ ಇದ್ದ ಹಾಗೆ. ಅದೇ ಪ್ರಶ್ನೆಯನ್ನ Siddaramaih ಅವರಿಗೆ ಕೇಳಿದ್ರೆ Siddaramaih ಅವರು ರೊಚ್ಚಿಗೇಳ್ತಾರೆ ಮಾಧ್ಯಮದವರ ಮುಂದೆ, ಅದಕ್ಕೆ ಉತ್ತರವೂ ಕೊಡಲ್ಲ. Dk Shivakumar ಅವರು ಹತ್ತೊಂಬತ್ತನೇ ತಾರೀಕು ಹೋಗಿ ಎಲ್ಲವನ್ನು ಕನ್ಫರ್ಮ್ ಮಾಡಿಕೊಂಡೇ ಬರಬೇಕು ಅನ್ನುವ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆನಂತರ ನಿನ್ನೆ ಸದನದಲ್ಲಿ ಯತ್ನಾಳ್ ಮತ್ತೊಂದು ಬಾಂಬನ್ನು ಸಿಡಿಸಿದ್ರು. ಏನು ಅಂದರೆ, ವಿಜಯೇಂದ್ರ Dk Shivakumar ಅವರನ್ನ ಕರೆದುಕೊಂಡು ಹೈಕಮಾಂಡ್ ಜೊತೆ ಮೀಟ್ ಮಾಡಿಸಿದ್ದಾರೆ, ಬಿಜೆಪಿಯಿಂದ ಡಿ ಕೆಗೆ ಆಫರ್ ಕೂಡ ಬಂದಿದೆ ಅನ್ನುವಂತಹ ಒಂದು ದೊಡ್ಡ ಬಾಂಬನ್ನು ಯತ್ನಾಳ್ ಸದನದಲ್ಲೇ ಸಿಡಿಸಿದ್ರು. ಆಗ Dk Shivakumar ಅವರು ಅದಕ್ಕೆ ಯಾವುದೇ ರೀತಿಯಾಗಿರುವಂತಹ ಪ್ರತ್ಯುತ್ತರವನ್ನು ಕೊಟ್ಟಿಲ್ಲ. ಇವೆಲ್ಲವನ್ನು ನೋಡ್ತಾ ಇದ್ರೆ ಅಧಿವೇಶನ ಮುಗಿತಾ ಇದ್ದ ಹಾಗೆ ಕರ್ನಾಟಕದಲ್ಲಿ ಏನೋ ಒಂದು ದೊಡ್ಡದಾಗಿ ಆಗುವಂತಹ ಸೂಚನೆ ಸಿಗ್ತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.